ಶಿವಮೊಗ್ಗದಲ್ಲಿ kote marikamba ದೇವಸ್ಥಾನದ ಜಾತ್ರಾ ಮಹೋತ್ಸವವು ಮಾರ್ಚ್ ಹನ್ನೆರಡರಿಂದ ಹದಿನಾರರವರೆಗೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ marikamba ದೇವಸ್ಥಾನ ಜಾತ್ರಾ ಸಮಿತಿ ಅಧ್ಯಕ್ಷರಾದ ಎಸ್ ಕೆ ಮರಿಯಪ್ಪ ಅವರು ಪತ್ರಿಕಾಗೋಷ್ಠಿ ನಡೆಸಿ ಜಾತ್ರೆಯ ಪೂರ್ವ ತಯಾರಿಗಳು, ವಿವಿಧ ವಿಭಾಗಗಳ ನಿರ್ವಹಣೆ ಹಾಗೂ ಈ ವರ್ಷದ ಜಾತ್ರೆಯ ವಿಶೇಷತೆಗಳನ್ನು ತಿಳಿಸಿದ್ದಾರೆ. ಜಾತ್ರಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎನ್ ಮಂಜುನಾಥ್ ಅವರು ಈ ವರ್ಷ ಜಾತ್ರೆಯಲ್ಲಿನ ವಿಶೇಷ ವ್ಯವಸ್ಥೆಗಳ ಬಗ್ಗೆ ಮಾಹಿತಿ ನೀಡಿದರು.
ಶಿವಮೊಗ್ಗದಲ್ಲಿ ಈ ಬಾರಿ ಅದ್ಭುತವಾಗಿ kote marikamba ಸೇವಾ ಸಮಿತಿಯ ಜಾತ್ರೆಯನ್ನು ನೆರವೇರಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ತಮಗೆ ಈಗಾಗಲೇ ಶಿವಪ್ಪನಾಯಕ ಸ್ಟ್ಯಾಚು ಹತ್ರ ನೀವು ನೋಡಿರೋಂತೆ ಇದೇ ಮೊದಲ ಬಾರಿಗೆ ನಿರ್ಮಿಸಿರೋದು ನವದುರ್ಗಿಯವರ ಅಲಂಕಾರ. ಇದು ಚಂದ ಗಂಟ ಅಂತೇಳಿ ದೇವಿ, ಇದನ್ನ ಅಲಂಕರಿಸಿರುವಂಥದ್ದು ನಮ್ಮ ಶಿವಮೊಗ್ಗದ ಹೆಸರಾಂತ ಪ್ರಸಿದ್ಧ ಕಲಾವಿದ ಜೀವನ್ ಅಂತೇಳಿ. ಅವರು ತುಂಬ ಖುಷಿಯಿಂದ ನಿನ್ನೆ ನನಗೆ ಶಿವಮೊಗ್ಗದಲ್ಲಿ ನಾನು ಮಾಡಿರುವಂಥದ್ದನ್ನ ಒಂದು ಐದು ಸಾವಿರ ಜನ ಅಲ್ಲಿ ಸಂದಣಿ ಆಗಿರುವಂಥದ್ದು. ನೆಲ ಮಟ್ಟದಿಂದ ನಲವತ್ತಾರು ಅಡಿ ಎತ್ತರದವರೆಗೆ ಮೊಟ್ಟ ಮೊದಲನೇದಾಗಿ ನಾವು ಮಾಡಿರುವಂಥದ್ದು ಈ ಬಾರಿ. ದೇವಸ್ಥಾನದ ಮುಂಭಾಗದಲ್ಲಿ ಮತ್ತು ದೇವಸ್ಥಾನದ ಆವರಣದೊಳಗೆ ತಾವು ನೋಡಿದಿರೀಗ ಈ ಅಲಂಕಾರ ಪ್ರತಿ ವರ್ಷದಂತೆ ನಡಿಬೇಕು ಅನ್ನೋದು ನಮ್ಗಳ ಆಶಯ. ನಾವು ಮುಂದೆ ನಡೆಯುವಂಥ ಜಾತ್ರೆನ ಇನ್ನೂ ಯಶಸ್ವಿಯಾಗಿ ನಡಿಬೇಕು ಅನ್ನೋದೊಂದು ನಮ್ಮ ಆಡಳಿತ ಮಂಡಳಿಯ ತೀರ್ಮಾನ ಮಾಡಿದ್ದೀವಿ. ಈಗಾಗಲೇ ನಾವು ಹೇಳಿದಂತೆ ಬಿ ಎಚ್ ರೋಡಲ್ಲೂ ಸಹ ಶಾಮಿಯಾನವನ್ನು ಅಳವಡಿಸ್ಕೊಂಡಿದ್ದೀವಿ. ಯಾಕೆಂದರೆ ಜನ ಬರುವಂಥ ಸಂದಣಿಯಲ್ಲಿ ನಾವು ಅದನ್ನು ಮಾಡಿರುವಂಥದ್ದು. ನಾವು ಪ್ರತಿ ಬಾರಿ ಅಲ್ಲಿ ಶಾಮಿಯಾನ ಹಾಕ್ತಿರ್ಲಿಲ್ಲ, ಜನರ ಅಭಿಪ್ರಾಯದ ಮೇರೆಗೆ ಈ ಬಾರಿ ಅದನ್ನು ಅಲ್ಲಿಗೆ ಹಾಕಿರುವಂಥದ್ದು. ಇನ್ನು ನಾವೀಗ ತಾವು ವೈದ್ಯವ್ರು ಕೇಳಿದ್ರು ಇದು ಎಲ್ಲಿಗೆ ಪಾಸು ಅಂತೇಳಿ. ನಾವು ಅಲ್ಲಿಗೆ ಬರುವಂಥ ಸಂದರ್ಭದಲ್ಲಿ ಜನಸಂದಣಿ ಜಾಸ್ತಿ ಆಗತ್ತೆ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಇನ್ನೂರು ರೂಪಾಯಿದು ಒಂದು ವಿಶೇಷ ದರ್ಶನ ಮಾಡಬೇಕು ಅಂತೇಳಿ ನಾಗಪ್ಪನ ಕೇರಿಯಿಂದ ವಿಶೇಷ ದರ್ಶನಕ್ಕೆ ವ್ಯವಸ್ಥೆಯನ್ನು ಸಹ ಮಾಡಿದ್ವಿ. ಅಲ್ಲಿಂದ ರಶ್ಕಲ್ ಮೂಲ ಬಂದು ರಶ್ಕಲ್ ಮೂಲದಲ್ಲಿ ಮತ್ತೆ ದ್ವಾರದ ಒಳಗಡೆನೆ ಬಲಗಡೆ ಸೈಡಿಗೆ ಅದು ಏನು ಫುಟ್ಪಾತ್ ಮೇಲಿದೆ ಅಲ್ಲೇ ಅದನ್ನು ಎಂಟ್ರಿ ಕೊಡುವಂಥ ಕೆಲಸನ ನಾವೀಗಾಗಲೇ ನಮಗೆ ಹೆಚ್ಚು ಕಡಿಮೆ ತರ್ಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟು ಜನ ಆ ಇದ್ರಲ್ಲಿ ಬರೋ ನಿರೀಕ್ಷೆಯಲ್ಲಿ ನಾವು ಮಾಡಿರುವಂಥದ್ದು. ಅಮ್ಮನ ನಿನ್ನೆ ರಾತ್ರಿ ನಾವೀಗಾಗಲೇ ಅದನ್ನು ಕೂರಿಸಿದ್ದೀವಿ. ಇವತ್ತು ನಿಮಗೆ ಇನ್ನೂ ಮಾಹಿತಿಗಳನ್ನ ನಮ್ಮ ಸೆಕ್ರೆಟ್ರಿಗಳು ಕೊಡ್ತಾರೆ. ಈ ರೀತಿ ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರು ನೀವು ಸಹ ಇದರಲ್ಲಿ ನಮಗೆ ಸಹಕಾರ ಕೊಡಬೇಕು ಅಂತೇಳಿ ನಾವು ವಿನಂತಿನ ನಿಮಗೆ ಮಾಡ್ತಾ ಇದ್ದೀವಿ.
ದೇವಸ್ಥಾನದ ಆವರಣದಲ್ಲಿ ನಾಲ್ಕು ದಿನ, ಬುಧವಾರ ಇರೋದಿಲ್ಲ, ಗುರುವಾರ, ಶುಕ್ರವಾರ, ಶನಿವಾರ. ಗುರುವಾರ ದಿವಸ ಶಾಂತ ಆನಂದು ಮತ್ತು ಶಿವಮೊಗ್ಗದ ಖ್ಯಾತ ಭರತನಾಟ್ಯ ಶ್ರೀಮತಿ ಗೀತಾದತ್ತರವರು ಇಬ್ಬರೂ ಸಹ ಅಲ್ಲಿ ಒಂದು ಸುಗಮ ಸಂಗೀತ ಐದರಿಂದ ಏಳು ಗಂಟೆವರೆಗೂ. ದಯಮಾಡಿ ಅದು ಸಪ್ ಸಪ್ರೇಟ್ ಬಾಕ್ಸ್ ಮಾಡಿ, ಯಾಕೆಂದರೆ ಏನು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಭಾಗವಹಿಸೋರಿಗೆ ಅನುಕೂಲ ಆಗಲಿ ಅಂತ ಶಾಂತಾನಂದ್ ಅವರು ನಡೆಸ್ಕೊಡ್ತಾರೆ. ಏಳರಿಂದ ಒಂಬತ್ತು ಗಂಟೆವರೆಗೂ ಭರತನಾಟ್ಯ ಇರುತ್ತೆ. ಮಾರನೇ ದಿನ ಶುಕ್ರವಾರ ದಿವಸ ಬೆಂಗಳೂರಿನ ಖ್ಯಾತ ಉದಯೋನ್ಮುಖ ಕಲಾವಿದರಾದಂಥ ಅವರ ತಂಡದಿಂದ ಸುಗಮ ಸಂಗೀತ ಇದೆ. ಹಾಗೆ ಇದು ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ತುಂಬ ಜನ ಇಲ್ಲಿ ಮಾರಿಕಾಂಬೆ ಅಂದ ತಕ್ಷಣವೇ ತುಂಬು ಗರ್ಭಿಣಿಯರು ಏನಿದ್ದಾರೆ ಅವ್ರದ್ದು ಒಂದು ಕೋರಿಕೆ ಇತ್ತು ಇಲ್ಲಿ. ಅವ್ರಿಗೂ ಸಹ ವಿಶೇಷವಾಗಿ ಒಬ್ರಿಗೆ ಮಾತ್ರ ಅವರಿಗೆ ಮಡ್ಲಕ್ಕಿ ತೊಗೊಳ್ಳೋದಕ್ಕೆ ವಿಶೇಷವಾಗಿ ಅವರಿಗೆ ಅವಕಾಶವನ್ನು ಆಡಳಿತ ಮಂಡಳಿ ವಿಕಲಚೇತನರು ಮತ್ತು ತುಂಬು ಗರ್ಭಿಣಿಯರಿಗೆ, ಯಾಕೆಂದರೆ ಒತ್ತಡದಲ್ಲಿ ಅವ್ರು ಬರಬಾರ್ದು ಅನ್ನೋ ಕಾರಣಕ್ಕೆ ವ್ಯವಸ್ಥೆ, ಈ ವ್ಯವಸ್ಥೆಗೆ ಹೆಚ್ಚು ಕಮ್ಮಿ ಸಿಕ್ಕಾಪಟ್ಟೆ ವೆಚ್ಚ ಬರುತ್ತೆ ಅಂತೇಳಿ ತುಂಬ ಜನ ಪ್ರಶ್ನೆ ಮಾಡ್ತಿದ್ದಾರೆ ಯಾಕೆ ಅಂತ. ಅವರಿಗೂ ಉಚಿತ.
ಅವ್ರಿಗೂ.
ನಾವು ಪ್ರಸಾದ ಕೊಡೋದ್ರಿಂದ ಹಿಡಿದು ಊಟದ ವ್ಯವಸ್ಥೆಯಿಂದ ಹಿಡಿದು ಎಲ್ಲವನ್ನೂ ಸಹ ನಾವು ದೇಣಿಗೆಯಲ್ಲೇ ಕೊಡೋದ್ರಿಂದ ವಿಶೇಷವಾಗಿ ಇನ್ನೂರು ರೂಪಾಯಿ ಅಲ್ಲಿ ಮಾಡಿದ್ದೀವಿ. ಇದಕ್ಕೆ ಹೆಚ್ಚು ಮೆರುಗನ್ನು ಕೊಡಬೇಕು, ಹೆಚ್ಚು ಪ್ರಚಾರ ಕೊಟ್ಟು ನೀವು ಸಹ ಈ ಜಾತ್ರೆಯಲ್ಲಿ ಭಾಗಿಯಾಗಬೇಕು ಅಂತೇಳಿ ವಿನಂತಿಸ್ಕೊಳ್ತೀನಿ.